ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ zee Kannada News. ನಾನು ಹೇಮಕುಮಾರ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧೀಕ್ಷಕ ಆತ್ಮಹತ್ಯೆ ಪ್ರಕರಣ, ಎಂಡಿ ಪದ್ಮನಾಭ ಲೆಕ್ಕಾಧಿಕಾರಿ ಪರಶುರಾಮ್ ಅಮಾನತು. ಯಾರನ್ನ ರಕ್ಷಣೆ ಮಾಡುವ ಪ್ರಶ್ನೆಯೇ ಇಲ್ಲ ಎಂದ ನಾಗೇಂದ್ರ. ಕೈ ನಾಯಕರಿಗೆ ವಿಧಾನ ಪರಿಷತ್ ಅಭ್ಯರ್ಥಿ ಆಯ್ಕೆ ಕಗ್ಗಂಟು. ಸುರ್ಜೇವಾಲಾ ಭೇಟಿಯಾದ ಸಿಎಂ ಡಿಸಿಎಂ. ವರಿಷ್ಠರ ಸಭೆ ಬಳಿಕ ಅಂತಿಮ ಪಟ್ಟಿ ಬಿಡುಗಡೆ ಸಾಧ್ಯತೆ. ಬಂಧನ ಭೀತಿಯಿಂದ ಪ್ರಜ್ವಲ್ ನಿರೀಕ್ಷಣಾ ಜಾಮೀನು ಅರ್ಜಿ ವಿಚಾರಣೆಗೆ ಮೂವತ್ತೊಂದಕ್ಕೆ ಮುಂದೂಡಿದ ಜನಪ್ರತಿನಿಧಿ ಕೋರ್ಟ್. ನಾಳೆಯೇ ವಿಚಾರಣೆ ಅಸಾಧ್ಯ ಎಂದ ನ್ಯಾಯಾಲಯ. ಭಾರತಕ್ಕೆ ಬರಲು ಪ್ರಜ್ವಲ್ ರೇವಣ್ಣ ಟಿಕೆಟ್ ಬುಕ್. ಮ್ಯೂನಿಚಿಯಿಂದ ಬೆಂಗಳೂರಿಗೆ ವಿಮಾನ ರೆಡಿ. ಮೇ ಮೂವತ್ತೊಂದರಂದು ಕೆಂಪೇಗೌಡ ಏರ್ಪೋರ್ಟ್ಗೆ ಪ್ರಜ್ವಲ್. ಮಹಾಗಡಿಯಲ್ಲಿ ಲಿಂಗ ಪತ್ತೆ ಸ್ಕ್ಯಾನಿಂಗ್ ಗ್ಯಾಂಗ್ ಆಕ್ಟಿವ್. ಗರ್ಭಪಾತ ಮಾಡಿಸುವಾಗ ಗರ್ಭಿಣಿ ಮಹಿಳೆ ಸಾವು. ಪ್ರಕರಣ ಸಂಬಂಧ ಐದು ಜನ ಆರೋಪಿಗಳ ಬಂಧನ.